ಎಲ್ಲ ಆದರಣೀಯ ಸ್ನೇಹಿತರೆ, ಅವಲೋಕನ ಎಂಬುದೊಂದು ಔಪಚಾರಿಕ ವಿಧಿ ಮಾತ್ರ. ನೀವೆಲ್ಲ ಅವಲೋಕನಕಾರರಾಗಿ ಇದ್ದವರು ಬೆಳಗ್ಗಿನಿಂದ, ಉದ್ಘಾಟನೆಯಿಂದ ತೊಡಗಿ ಈ ಕೊನೆಯ ಅಧಿವೇಶನದವರೆಗೆ ಏನು ನಡೆದಿದೆ ಎನ್ನುವುದನ್ನು ನೀವೆಲ್ಲ ನೋಡಿದ್ದೀರಿ, ಕೇಳಿದ್ದೀರಿ. ಬೆಳಗ್ಗಿನ ಸಾಂಪ್ರದಾಯಿಕವಾದ ಉದ್ಘಾಟನಾ ಕಾರ್ಯಕ್ರಮ, ಹಿರಿಯ ಮದ್ಲೆಗಾರ ನೆಡ್ಲೆಯವರ ಸಂಸ್ಮರಣೆ, ಆಮೇಲೆ ಬೇರೆ ಬೇರೆ ವಿಷಯಗಳ ಮೇಲೆ ಅದನ್ನು ಚೆನ್ನಾಗಿ ಬಲ್ಲ ಅನುಭವಿ ಕಲಾವಿದರಿಂದ ವಿಶ್ಲೇಷಣೆಯ ಒಳನೋಟಗಳ ಗೋಷ್ಠಿಗಳು ನಡೆದಿದ್ದಾವೆ. ಅಲ್ಲಿ ಏನು ಹೇಳಿದರು, ಅವರು ಎತ್ತಿಕೊಂಡ ವಿಷಯದ ಪ್ರಸ್ತುತತೆ ಏನು, ಇದು ನಮಗೆ ಪ್ರಯೋಜನಕ್ಕೆ ಬಂದೀತೋ, ಇದೆಲ್ಲ ನಾನು ಮಾತನಾಡಬೇಕಾದ ಸಂಗತಿಗಳಲ್ಲ. ಆದರೆ ಇಡೀ ಕಾರ್ಯಕ್ರಮವನ್ನು ನೋಡಿದ್ರಿಂದ ಒಂದು ಸ್ಫುಟವಾಗಿ ನನಗೆ ಅರ್ಥವಾದ ಒಂದು ಸೂತ್ರವನ್ನು ಮಾತ್ರ ನಾನಿಲ್ಲಿ ಗಮನಿಸಿದ್ದೇನೆ. ಅದನ್ನು ಬಹುಶಃ ನೀವು ಗುರುತಿಸಿರಬಹುದು ಅಂತ ನಾನು ಭಾವಿಸ್ತೇನೆ. ಮಾಂಬಾಡಿಯವರು ಉದ್ಘಾಟಿಸುವ ಮೊದಲು ಈ ಕಾರ್ಯಕ್ರಮದ ಆಶಯವನ್ನು ಎತ್ತಿಕೊಂಡು ನಮ್ಮ ಸಿರಿಬಾಗಿಲು ಮಯ್ಯರು ಒಂದು ಮಾತು ಹೇಳಿದರು. ಯಾಕಾಗಿ ಇಂತಹ ಒಂದು ಶಿಬಿರವನ್ನು ನಾನು ಆಯೋಜಿಸಿದ್ದೇನೆ ಅಥವಾ ಈ ಪ್ರತಿಷ್ಠಾನ ಆಯೋಜಿಸಿದೆ, ಅವರ ಆಶಯ ಏನು ಎಂಬುದಕ್ಕೆ ಅವರು ಒಂದು ವಿವರಣೆಯನ್ನು ಕೊಟ್ಟರು. ಹಿಂದಿನ ಹಿಮ್ಮೇಳ ಮತ್ತು ಇವತ್ತಿನ ಹಿಮ್ಮೇಳ, ಇದು ಎರಡಕ್ಕೆ ಬಹಳ ವ್ಯತ್ಯಾಸ ಉಂಟು. ಅನೇಕ ಅಪಸವ್ಯಗಳು ರಂಗದಲ್ಲಿ ನಡೆಯುತ್ತಾ ಇದ್ದಾವೆ. ಬಹುಶಃ ಹೀಗಿತ್ತು ಅನ್ನುವುದನ್ನು ಹೇಳಲಿಕ್ಕೆ ನಮಗೊಂದು ಆಧಾರವಾಗಿ ಸಿಗಬಹುದಾದ ಪ್ರಯೋಗಗಳೇ, ಪ್ರದರ್ಶನಗಳೇ ವಿರಳವಾಗಿದ್ದಾವೆ ಇವತ್ತು. ಇಂತಹ ಅಪಸವ್ಯಗಳನ್ನು ಸರಿಪಡಿಸುವ ಸಾಧ್ಯತೆ ನಮ್ಮ ಈ ಶಿಬಿರದ ಆಶಯ ಅಂತ ಆಡಿದರು. ಅಂದರೆ ಇಲ್ಲಿ ನಮಗೆ ಏನೋ ವ್ಯತ್ಯಾಸ ಆಗಿದೆ ಅಂತ ಗೊತ್ತಾಗುವುದಕ್ಕೆ ಕಾರಣ ಹಿಂದೆ ಹೇಗೆ ನಡೆಯುತ್ತಿತ್ತು ಮತ್ತು ಇವತ್ತು ಹೇಗೆ ನಡೀತಾ ಇದೆ ಎನ್ನುವುದರ ಈ ವ್ಯತ್ಯಾಸ. ಹಿಂದೆ ಏನು ನಡೆದಿದೆ ಅನ್ನೋದು ನಮಗೆ ಗೊತ್ತಾಗದೇ ಇದ್ದರೆ ಇವತ್ತು ಏನು ನಡೀತಾ ಇದೆಯೋ ಇದು ಸರಿಯೋ ತಪ್ಪೋ ಅನ್ನೋದು ನಮ್ಮ ಅರಿವಿಗೆ ಬರುವುದಿಲ್ಲ. ಹಾಗಾಗಿ ಅದೇ ಮತ್ತೆ ಮತ್ತೆ ಮುಂದುವರಿತಾ ಯಕ್ಷಗಾನದ ಪರಂಪರೆ ಅಂದರೆ ಈಗ ಆಗ್ತಾ ಇರುವುದು ಎನ್ನುವುದು ಆಯಾ ಕಾಲಘಟ್ಟದಲ್ಲಿ ಜನ ನಿರ್ಣಯ ಮಾಡುವಲ್ಲಿಗೆ ಮುಟ್ಟೀತು. ಹೀಗಾಗಬಾರದು ಎಂಬುದು ಮಯ್ಯರ ಆಶಯ. ಅದಕ್ಕೆ ಪೂರಕವಾಗಿ ಮಾಂಬಾಡಿಯವರು ಮಾತಾಡುತ್ತಾ ಉದ್ಘಾಟನಾ ಭಾಷಣದಲ್ಲಿ ಸ್ವಾರಸ್ಯಕರವಾದ ಕೆಲವು ವಿವರಗಳನ್ನು ಕೊಟ್ಟರು. ಈ ಆವಿಷ್ಕಾರಗಳು yakshagana ರಂಗಭೂಮಿಯಲ್ಲಿ ಮತ್ತೆ ಮತ್ತೆ ಪರಿವರ್ತನೆಗಳು ಹೊಸ್ತು ಹೇಗಾಗಿದ್ದಾವೆ ಅನ್ನುವುದಕ್ಕೆ ಅವರು ಎತ್ತಿಕೊಂಡದ್ದು ಹಳೆಯ ಭಾಗವತರ ಹಾಡುಗಾರಿಕೆ ಮತ್ತು ಹೊಸ ಭಾಗವತರ ಹಾಡುಗಾರಿಕೆ. ಯಾಕಂದರೆ ಅನೇಕ ದಶಕಗಳ ಕಾಲ ಅವರು ಹಿಮ್ಮೇಳದ ಗುರುಗಳಾಗಿ ಹೊಸಬರಿಗೆ ಕಲಿಸುತ್ತಾ ಹಳಬರ ಏನು ಕೊಡುಗೆ ಏನುಂಟು ಅದನ್ನು ಹಸ್ತಾಂತರಿಸ್ತಾ ಬಂದವರು. ಹೀಗಾಗಿ ಹಳೆಯ ಭಾಗವತಿಕೆಯ ಶೈಲಿ, ಹೊಸ ಭಾಗವತಿಕೆಯ ಶೈಲಿ, ಇದು ಎರಡಕ್ಕೂ ತುಲನೆ ಮಾಡುವ ಒಂದು ದೃಷ್ಟಿಯಿಂದ ಅವರು ಮಾತಾಡಿದರು. ನೋಡಿ, ಮಯ್ಯರು ಹೇಳಿದ್ದು ಹಿಂದಿನ ಪ್ರದರ್ಶನ ಹೇಗೆ, ಇವತ್ತಿನ ಪ್ರದರ್ಶನ ಹೇಗೆ, ಇದರ ವ್ಯತ್ಯಾಸ ಏನು ಅಂತ. ಮಾಂಬಾಡಿಯವರು ಹೇಳಿದ್ದು ಹಿಂದಿನ ಹಾಡುಗಾರಿಕೆ ವಿಧಾನ ಏನು, ಇವತ್ತಿನ ಭಾಗವತರ ಹಾಡುವ ವಿಧಾನ ಏನು ಅಂತ. ಈ ನಿನ್ನೆ ಮತ್ತು ಇಂದಿನ ಈ ದಾಟುವಿಕೆ ಉಂಟಲ್ಲ, ಸಂಕ್ರಮಣ, ಈ ಸಂಕ್ರಮಣ ಕಾಲದಲ್ಲಿ ಎಲ್ಲಿಯೋ ಒಂದು ಕೊಂಡಿ ತಪ್ಪಿದೆ ಅನ್ನಿಸುವ ಭಾವನೆ ನಮಗೆ ಬರ್ತದೆ. ಸುಣ್ಣಂಬಳದವರು ಕಲಾವಿದರ ಬದ್ಧತೆಯ ಬಗ್ಗೆ, ಹಿಮ್ಮೇಳದ ಹೊಣೆಯ ಬಗ್ಗೆ, ಪಾತ್ರ ಪ್ರಸ್ತುತಿಯಲ್ಲಿ ಹಿಮ್ಮೇಳದ ಪಾಲುಗಾರಿಕೆಯ ಬಗ್ಗೆ ಮಾತಾಡಿದರು. ಅವರು ಹೇಳಿದ ಮಾತಿನಲ್ಲಿ ನೋಡಿ, ಈ ಮೇಳದ ತಿರುಗಾಟದಲ್ಲಿ, ವೃತ್ತಿಪರ ತಿರುಗಾಟದಲ್ಲಿ ಹಳೆಯ ಕ್ರಮಗಳು ಮರೆಯಾಗುವುದಕ್ಕೆ, ಒಂದು ವೇಷವಿಧಾನ ತಿಳಿಯದೇ ಇರುವುದಕ್ಕೆ, ಹಾಡುಗಾರಿಕೆಯ ವಿನ್ಯಾಸದಲ್ಲಿ ವ್ಯತ್ಯಾಸ ಆಗುವುದಕ್ಕೆ ಕಾರಣ ಏನು ಅಂತಂದರೆ, ಬಹಳ ಮುಖ್ಯವಾದ ಒಂದು ಮಾತದು, ಹೇಳುವವರು ಮತ್ತು ಕೇಳುವವರ ನಡುವೆ ಬಹಳ ವ್ಯತ್ಯಾಸ ಉಂಟು ಅಂತ. ಹೇಳುವವರಿದ್ದಾರೆ, ಹಳೆ ಕ್ರಮ ಗೊತ್ತಿರುವವರಿದ್ದಾರೆ, ಇವತ್ತಿನ ಈ ಗೋಷ್ಠಿಗಳಲ್ಲಿ ಮತ್ತೆ ಮತ್ತೆ ಪ್ರಸ್ತಾವ ಬಂತು. ಆದರೆ ಕೇಳುವವರು ಎಲ್ಲಿದ್ದಾರೆ? ಎಲ್ಲಿಯೋ ಬಹಳ ವಿರಳವಾಗಿ ಕೇಳುವವರಿದ್ದರೂ ಇರಬಹುದು, ಅಲ್ಲಿ ಹೇಳುವವರು ಇರುವುದಿಲ್ಲ. ಹೀಗಾಗಿ ಹೇಳುವವರು ಅಂತಂದರೆ ಹಳೆಯ ಸಂಪ್ರದಾಯದ ಕ್ರಮಾಗತವಾಗಿ ನಡ್ಕೊಂಡು ಬಂದ yakshagana ಪ್ರದರ್ಶನ ವಿಧಾನ, ವೇಷವಿನ್ಯಾಸ ಇತ್ಯಾದಿ, ಅವರು ಅದನ್ನು ತಿಳಿದವರನ್ನು ನಾವು ಹೇಳುವವರು ಅಂತ ಭಾವಿಸಿದರೆ, ಇವತ್ತಿನ ಈ ಪ್ರದರ್ಶನದಲ್ಲಿ ಏನಾಗ್ತಾ ಇದೆಯೋ ಅದು ಕೇಳುವವರಿಂದ ಆಗ್ತಾ ಇದೆ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಕೇಳದವರಿಂದ ಆಗ್ತಾ ಇದೆ. ಈ ಹೇಳುವ ಮತ್ತು ಕೇಳುವ ಈ ನಡುವಿನ ವ್ಯತ್ಯಾಸ ಉಂಟಲ್ಲ, ಅಂತರ ಉಂಟಲ್ಲ, ಅದು ಹೆಚ್ಚಿದಷ್ಟು ನಮ್ಮ ಯಕ್ಷಗಾನದಲ್ಲಿ ಪರಂಪರೆ ಎಂಬುದನ್ನು ನಾವು ಏನು ಹೇಳ್ತೇವೋ ಅದನ್ನು ಮತ್ತೆ ಮತ್ತೆ ಮರೆಯುವ ಅವಕಾಶವೇ ಹೆಚ್ಚು, ಮರೆತು ಹೋಗುವ ಸಾಧ್ಯತೆಯೇ ಹೆಚ್ಚು. ಶಿವಶಂಕರ ಬಲಿಪರು ಪ್ರಾತ್ಯಕ್ಷಿಕೆಯನ್ನು ಕೊಟ್ಟರು. ಕೆಲವು ನಿರ್ದಿಷ್ಟ ವಿಧಾನದ ಪದ್ಯಗಳನ್ನು ಹಾಡುವ ಬಗೆ ಏನು ಅಂತ ತೋರಿಸಿಕೊಟ್ರು. ತಾಳಕ್ಕೆ ಕಚ್ಚುವ ಹಾಗೆ ಹೇಳಬೇಕಾ, ಸಾಹಿತ್ಯ ಪ್ರಧಾನವಾಗಿ ಹೇಳಬೇಕು ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಅವರು ಎತ್ತಿಕೊಂಡದ್ದು. ಸಂಗೀತದಲ್ಲಿ ಒಂದು ಹೇಳಿಕೆ ಉಂಟು, ಅಲ್ಲಿ ನಿಮ್ಮ ಸಾಹಿತ್ಯದ ಅರ್ಥಕ್ಕೆ ಪ್ರಾಶಸ್ತ್ಯ ಅಲ್ಲ, ಆ ಗಾನದ ಏನು ರಾಗದ ಪ್ರಸ್ತುತತೆಗೆ ಪ್ರಾಧಾನ್ಯ ಎಂಬ ಅರ್ಥದಲ್ಲಿ.
ಭಾಗವತಿಕೆಯಲ್ಲಿ ಒಂದು ಹಂತದವರೆಗೆ ಅದನ್ನು ಸ್ವೀಕರಿಸಬೇಕಾಗ್ತದೆ ಅನ್ನೋದು ಅವರ ಹೇಳಿಕೆ. ಆದ ಕಾರಣ ಹಳೆಯ ಭಾಗವತರುಗಳು ಹಾಡುವಾಗ ಛಂದೋಬದ್ಧತೆ ಇರ್ತದೆ, ಆದರೆ ನಿಮಗೆ ಅರ್ಥಸ್ಫುಟತೆ ಇರುವುದಿಲ್ಲ. ಆಮೇಲೆ ಖಾಸಗಿಯಾಗಿ ಕೂಡ ಒಂದೆರಡು ಪದ್ಯಗಳನ್ನು ಉದಾಹರಿಸಿ ನಾವು ಮಾತಾಡಿಕೊಂಡೆವು. ಭಾಗವತ ಹಾಡುವಾಗ ತಾನು ಹಾಡುವ ಛಂದಸ್ಸಿಗೆ ಲೋಪವಾಗದಂತೆ ಹಾಡಬೇಕು ಎನ್ನುವುದು ಒಂದು ನಿಲುವು. ಈಗಿನ ಭಾಗವತಿಕೆಯಲ್ಲಿ ಏನಾಗ್ತದೆ ಅಂತಂದರೆ, ಸಾಹಿತ್ಯ ಶುದ್ಧ ಇದ್ದರೂ ಇರಬಹುದು, ಆದರೆ ಛಂದೋಬಂಧಕ್ಕೆ ತುಂಬ ಭಂಗ ಆಗುವುದನ್ನು ನಾವು ಕಾಣ್ತೇವೆ. ಅಂದರೆ ಹೇಳುವವರ ಹಳೆಯ ಕ್ರಮದ ಭಾಗವತಿಕೆಯವರಾದರೆ, ಈ ಮಾಡ್ತಾ ಇರುವವರು ಅವರನ್ನು ಕೇಳಿ ಮುಂದುವರಿಸಬೇಕಾದವರು ಕೇಳುವುದಕ್ಕೆ ಅವಕಾಶ ಇಲ್ಲದೆಯೋ ಅಥವಾ ಕೇಳುವ ವ್ಯವಧಾನ ಇಲ್ಲದೆಯೋ ಮನಸ್ಸಿಲ್ಲದೆಯೋ ಏನೋ ಅದನ್ನು ಮುಂದುವರಿಸದೆ ತಮ್ಮದೇ ಆದ ಕೊಡುಗೆಯನ್ನು ಕೊಡ್ತಾ ಹೋದರು. ಒಂದು ಬಹಳ ವ್ಯತ್ಯಾಸ ನೋಡಿ, ಹಳೆಯ ಭಾಗವತಿಕೆಯಲ್ಲಿ ಒಂದು ನಿಧಾನಗತಿ ಅಂತ ಇತ್ತು. ಅಲ್ಲಿ ಹಾಡುವಾಗಲೂ ಹಾಗೆ ತಾಳಕ್ಕೆ ಸರಿಯಾಗಿ ಅಕ್ಷರಗಳನ್ನು ಕೂರಿಸಿ ಹಾಡುವ ಪದ್ಧತಿ ಇತ್ತು. ಈಗ ಹಾಡು ನಿಧಾನವೇ ಇದೆ, ಆ ಹಾಡನ್ನು ಹಾಡುವವರ ತಾಳದ ಗತಿಯನ್ನು ನೀವು ಗಮನಿಸಿ. ಮೊದಲು ಒಂದು ಆವರ್ತ ಆಗುವಲ್ಲಿಗೆ ಎರಡೋ ಮೂರೋ ಆವರ್ತ ಆಗುವಷ್ಟು ವೇಗವಾಗಿ ತಾಳ ನಡೀತದೆ. ಆದರೆ ಸಾಹಿತ್ಯದ ಹಾಡುವಿಕೆ ಗಾನ ಮತ್ತಷ್ಟು ಮತ್ತಷ್ಟು ನಿಧಾನ ಆಗಿದೆ. ಅದು ಹೊಂತದೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಈ ಹಳತ್ತಿಗೆ ಹೊಸತಿಗೆ ಇಷ್ಟು ವ್ಯತ್ಯಾಸವಂತಲ್ಲ, ಇದು ಯಾಕೆ ಬಂತು? ಮುಂದಿನದ್ದು ಉಜಿರೆ ಅಶೋಕ ಭಟ್ರು, ವೃತ್ತಿಪರ ತಿರುಗಾಟದ ನಿರ್ವಾಹಕರಾಗಿದ್ದವರು, ಕಲಾವಿದ, ವೇಷಧಾರಿ. ಅವರು ಮೇಳದಲ್ಲಿ ಹೊಂದಾಣಿಕೆಯ ವಿಷಯವನ್ನು ಮಾತಾಡ್ತಾ ಮಾತಾಡ್ತಾ ಕಲಾವಿದರ ಸ್ಥಾನದ ವಿಷಯದಲ್ಲಿ ಪ್ರಾಯೋಗಿಕವಾಗಿ ಹೇಗೆ ಮೇಳ ನಡೀತಾ ಇದೆ ಅನ್ನೋ ವಿಷಯದಲ್ಲಿ ಮಾತಾಡಿದರು. ಇಲ್ಲಿ ಕೂಡ ಈ ಕಲಾವಿದರ ಒಳಗೆ ಹಿರಿತನದ ಮತ್ತು ಹೊಸ ಕಲಾವಿದರ ನಡುವೆ ಒಂದು ಸಂವಹನದ ಕೊರತೆಯನ್ನು ನಾವು ಗುರುತಿಸಲಿಕ್ಕಾಗ್ತದೆ. ಅವ್ರು ಹೇಳಿದ್ದರಲ್ಲಿ ನಾವು ಗ್ರಹಿಸಿದ ವಿಧ ವಿಷಯ ಅದು. ಅಂದರೆ ಹಿರಿಯ ಕಲಾವಿದರು ಮತ್ತು ಹೊಸ ಕಲಾವಿದರು ನಡುವೆ ಒಂದು ಅಂತರ ಬೆಳೆದಾಗ ಸಹಜವಾಗಿ ಆ ಪರಂಪರೆಯ ಒಂದು ಪ್ರವಾಹ ಕತ್ತರಿಸಲ್ಪಡ್ತದೆ. ಅವರಲ್ಲಿ ಕೇಳಬೇಕು, ಅವರೇನು ಮಾಡಿದ್ದಾರೋ ಅಂತ ತಿಳಿಬೇಕು. ತಾನು ಹೊಸತು ಮಾಡುವುದಿದ್ದರೂ ಅವರಲ್ಲಿ ಕೇಳಿ ಇದನ್ನು ಹೊಸತು ಮಾಡಿದರೆ ಏನು ರಂಗಭೂಮಿಗೆ ಅದರ ಕಲಾ ಚೌಕಟ್ಟಿಗೆ ತೊಂದರೆ ಆಗಲಿಕ್ಕಿಲ್ವೇ ಎನ್ನುವುದನ್ನು ವಿಮರ್ಶೆ ಮಾಡಿ ಮಾಡಬೇಕಾದದ್ದು ಬಹಳ ಅಗತ್ಯವಾದ ಸಂಗತಿ. ಈ ಸಂವಹನವೇ ಮೇಳದ ಜೀವನದಲ್ಲಿ ಕತ್ತರಿಸಲ್ಪಡ್ತದೆ ಅಂತ ಅವ್ರು ಹೇಳಿದ ಹಾಗೆ ಎಷ್ಟೊತ್ತಿಗೋ ಬರ್ತಾರೆ, ಅವರು ವೇಷ ಮಾಡ್ತಾರೆ, ಎದ್ದೋಗ್ತಾರೆ. ಅಂದರೆ ಸಮಾಲೋಚನೆಗೆ ಅವಕಾಶವೇ ಇಲ್ಲ. ಅದು ಮತ್ತೆ ಮತ್ತೆ ಇಲ್ಲಿ ಪ್ರಸ್ತಾವವಾದ ವಿಷಯ. ಮದ್ದಳೆಗಾರ ಬೇಗ ಬಂದರೆ ಭಾಗವತರು ಬಂದಿರುವುದಿಲ್ಲ, ಭಾಗವತರು ಬೇಗ ಬಂದರೆ ವೇಷಧಾರಿಗಳು ಬಂದಿರುವುದಿಲ್ಲ.
ವೇಷಧಾರಿ ಬಂದು ಕಾದು ಕೂತ್ರೆ ಹಿಮ್ಮೇಳದವರು ಯಾರೂ ಬಂದಿರುವುದಿಲ್ಲ, ಇತ್ಯಾದಿ ಇತ್ಯಾದಿ ಸಮಸ್ಯೆಗಳು. ಈ ಆಧುನಿಕ ಜೀವನದ ಕೊಡುಗೆಯೋ ಎಂಬ ಹಾಗೆ ಕಲಾವಿದರ ನಡುವೆ, ಆ ತ ಎರಡು ತಲೆಮಾರಿನ ಕಲಾವಿದರ ನಡುವೆ ಸಂವಹನ ಸಂಪರ್ಕ ಶೂನ್ಯವಾಗ್ತಾ ಇದೆ ಅನ್ನೋದು ಇಷ್ಟೆಲ್ಲ ಮಂದಿ ಎತ್ತಿ ಆಡಿದಾಗ ನಮಗೆ ಸ್ಫುಟವಾಗಿದೆ. ಇನ್ನೊಂದು, ಸುಬ್ರಾಯ ಸಂಪಾಜಿಯವರು ಧ್ವನಿವರ್ಧಕದ ಬಳಕೆಯ ಬಗ್ಗೆ ಬಹಳ ಚಂದದ ಒಂದು ಪ್ರಾತ್ಯಕ್ಷಿಕೆಯನ್ನು ಮಾಡಿದರು. ನೇರ ಈ ವಿಷಯಕ್ಕೆ ಸಂಬಂಧಪಟ್ಟದ್ದಲ್ಲ, ಆದರೆ ಧ್ವನಿವರ್ಧಕ ಇಲ್ಲದೇ ಇದ್ದ ಕಾಲದಲ್ಲಿಯೂ yakshagana ಪ್ರದರ್ಶನಗಳಾಗ್ತಿದ್ದವು. ಅದು ಕಲಾವಿದರ ಅನುಕೂಲಕ್ಕಾಗಿ, ಸ್ವರದ ವರ್ಧನೆಗಾಗಿ, ಹೆಚ್ಚು ಜನರನ್ನು ಮುಟ್ಟುವುದಕ್ಕಾಗಿ ಧ್ವನಿವರ್ಧಕದ ಬಳಕೆ ಬಂತು. ಇವತ್ತೇನಾಗಿದೆ ಅಂತಂದರೆ, ಆ ಧ್ವನಿವರ್ಧಕ ಎಂಬುದು ಇಲ್ಲದೇ ಹೋದರೆ ಬಹುಶಃ ಮನೆಯಲ್ಲಿ ಮಾತಾಡಲಿಕ್ಕೂ ಇನ್ನು ಮೈಕ್ ಬೇಕು ಅನ್ನುವ ಒಂದು ಮನೋಧರ್ಮ ಬಂದರೂ ಬರಬಹುದು. ಇಷ್ಟು ಪರಿವರ್ತನೆ ಆಗಿ ಹೋಗಿದೆ. ಅವರ ಪ್ರಾತ್ಯಕ್ಷಿಕೆಯಲ್ಲಿ ಅವರು ಬಹಳ ಉಪಯುಕ್ತವಾದ ಸಂಗತಿಗಳನ್ನು ಹೇಳಿದರು. ಆ ಪ್ರತಿಧ್ವನಿಯನ್ನು ಕೊಡುವ ಅವಾಂತರ, ವಾಲ್ಯೂಮ್ ಅದು ಹೆಚ್ಚಾದರೆ ಆಗುವ ಸಮಸ್ಯೆ, ಸಂಕಟ, ಬೇರೆ ಬೇರೆ ವಿಷಯಗಳು ಬಂದು ದುರ್ದೈವವಶಾತ್ ಇದನ್ನು ಅಳವಡಿಸಬೇಕು ಅಂತಾದರೆ ಮೈಕಿನವರು ಕ್ಷಮಿಸಬೇಕು, ಮೈಕಿನವರಿಗೂ ಮೈಕನ್ನು ಹೀಗೆ ಬೇಕು ಅಂತ ಹೇಳುವವರಿಗೂ ಹೆಚ್ಚಾದರೆ ಎರಡೆರಡು ಬಾರಿಸ್ತೇವೆ ಅಂತಲೇ ಹೇಳಬೇಕಷ್ಟೆ, ಬೇರೆ ದಾರಿಯೇ ಇಲ್ಲ. ಇದೇ ಸುಬ್ರಾಯ ಸಂಪಾಜಿಯವರಿಗೆ ಸಾರ್ವಜನಿಕ ಪ್ರದರ್ಶನದಲ್ಲಿ ಇಲ್ಲಿಗೆ ಬರ್ತದೆ ಯಾಕೋ ನಿಲ್ಲಿಸಲಿಕ್ಕೆ. ಅವರು ನಿಲ್ಲಿಸಿ ಬೇಡ ಅಂತ ಹೇಳಿದರು, ಇವರಿಗೆ ಅಭ್ಯಾಸ ಅದು. ಯಾಕಂದರೆ ಕೊಡದೇ ಇದ್ದರೆ ಕಲಾವಿದ ಸ್ಟೇಜಿಂದ ಗಲಾಟೆ ಮಾಡ್ತಾನೆ, ಕೊಡು ನಿಲ್ಲಿಸ್ತಾನ ಅವ ಪದ್ಯ. ಸ್ಟಾರ್ಗಿರಿಯ ಭಾಗವತರುಗಳಿರ್ತಾರೆ, ಮೊದಲೇ ಇರ್ತಾರೆ, ಕೊಡುವುದಿಲ್ಲ ಅಂತ ಬಡಪಾಯಿ ಮೈಕದವರು ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅವರಿಗೆ ದುಡ್ಡು ಕೊಡುವವರೇ ಮತ್ತು ಕೊಡದಿದ್ರೆ ಅವರೇನು ಮಾಡೋದು. ಹೀಗಾಗಿ ಈ ಧ್ವನಿ ವರ್ಧಿಸುವ ಒಂದು ಪ್ರಕ್ರಿಯೆ ಉಂಟಲ್ಲ, ಇದನ್ನು ಸಂಪಾಜಿಯವರು ಹೇಳಿದ ಆದರ್ಶದ ಮಟ್ಟಕ್ಕೆ ಕೊಂಡೋಗುವುದು ತುಂಬ ತುಂಬ ಕಷ್ಟದ ಕೆಲಸ. ನನ್ನ ಬದುಕಿನಲ್ಲಿ ನಾನು ಅದನ್ನು ಕಾಣ್ತೇನೆ ಅಂತ ನನಗೆ ಈಗ ಪ್ರಾಮಾಣಿಕವಾಗಿ ಅನ್ನಿಸುವುದಿಲ್ಲ. ಅದರ ಹಿಂಸೆಯನ್ನು ಅರ್ಥಧಾರಿಯಾಗಿ ನಾನು ಅನುಭವಿಸ್ತಲೂ ಇದ್ದೇನೆ. ಕಡತೊಕ್ಕ ಗೋಪಾಲಕೃಷ್ಣ ಭಾಗವತರು ಕಲಾವಿದನ ಸಾಮಾಜಿಕ ಹೊಣೆಯ ಬಗ್ಗೆ, ಸಾಂಸ್ಕೃತಿಕ ಹೊಣೆಯ ಬಗ್ಗೆ ಮಾತಾಡಿದರು. ಅವರೊಂದು ಬಹಳ ಚಂದದ ಒಂದು ಮಾತು ಹೇಳಿದರು. ಕಲಾನಿಷ್ಠೆ ಇಲ್ಲದ ಒಬ್ಬ ಕಲಾವಿದ ಎಷ್ಟು ಊರಿಗೆ ಉಪಕಾರ ಮಾಡಿದರೆ ಏನು ಪ್ರಯೋಜನ, ರಂಗಭೂಮಿಗೆ ತೊಂದರೆ ಆಗ್ತದೆ ಅಂತ ಅವರ ಮಾತು. ಅದೊಂದು ಹಳೆಯ ಕಲಾವಿದರ ದೃಷ್ಟಿಕೋನವೂ ಹೌದು. ಎಷ್ಟೋ ವರ್ಷಗಳ ಕಾಲ ಮೇಳದ ತಿರುಗಾಟ ಮಾಡಿದವರು, ಐವತ್ತು ಅರುವತ್ತು ಎಪ್ಪತ್ತು ವರ್ಷ ನಿರಂತರವಾಗಿ ಒಂದೇ ಮೇಳದಲ್ಲಿ ದುಡಿದವರು, ಏನು ಆದರ್ಶವನ್ನು ಕೊಟ್ಟರು ನಮಗೆ? ಅವರು ಊರು ಉದ್ಧಾರ ಮಾಡಲಿಲ್ಲ, ಇನ್ಯಾರ್ಯಾರಿಗೋ ಬೇಕಾದ್ದನ್ನೆಲ್ಲ ಒದಗಿಸುವುದಕ್ಕೆ ಪ್ರಯತ್ನ ಮಾಡಲಿಲ್ಲ.
ಅವರು ಆ ಕಲೆಯ ಚೌಕಟ್ಟನ್ನು ಹಾಳು ಮಾಡಲಿಲ್ಲ, ಪ್ರದರ್ಶನದ ಸ್ವರೂಪವನ್ನು ಕೆಡಿಸಲಿಲ್ಲ. ಆದ್ದರಿಂದ ಅವರ ಕೊಡುಗೆ ಬಹಳ ದೊಡ್ಡದು ಅಂತ ನಮಗೆ ಇವತ್ತು ಕಾಣುತ್ತದೆ. ಇದು ಕಲಾವಿದ ಸದಾಕಾಲ ಮನಸ್ಸಿನಲ್ಲಿ ಇಟ್ಟುಕೊಳ್ಬೇಕಾದ್ದು. ಯಾಕಂದರೆ ಎಲ್ಲರಿಗೂ ಸಮಾಜ ಸೇವೆಯ ಮುಖ ಇರ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಅಥವಾ ಇನ್ಯಾವುದೋ ಕೆಲಸಗಳನ್ನು ಮಾಡೋ ಸಾಮರ್ಥ್ಯ ಇರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅವ ಯಾವ ಕ್ಷೇತ್ರದಲ್ಲಿ ದುಡಿತಾ ಇದ್ದಾನೆ ಅದರ ಸ್ವರೂಪವನ್ನು ಕೆಡಿಸದೆ, ಅದರ ಬಣ್ಣ ಕೆಡಿಸದೆ, ಅದನ್ನು ಭಂಗಿಸದೆ ಕಾಯ್ದುಕೊಂಡು ಹೋಗುವ ಕೆಲಸ ಮಾಡಬೇಕಾದ. ನಮ್ಮ ಮುಂದಿನ ತಲೆಮಾರಿಗೆ ನಾವು ಕೊಡಬೇಕಾದ ಉತ್ತರ, ನೋಡಪ್ಪ ಇದು ಇಲ್ಲಿ ಇಷ್ಟರವರೆಗೆ ಹೀಗಿತ್ತು, ಇಷ್ಟು ಸಮಯ ಕಾದುಕೊಂಡು ಬಂದಿದ್ದೇವೆ, ಇದನ್ನು ನೀನು ಮುಂದುವರಿಸುವಂತ ಕೊಡಬೇಕು. ಹಾಗೆ ಕೊಡುವಾಗ ನಾವು ಸ್ವಲ್ಪ ಹಾಳು ಮಾಡಿ ಹಾಕಿದ್ದೇವೆ ಅಂತಾದರೆ ಮತ್ತು ಅವರಿನ್ನೇನು ಮಾಡ್ಯಾರು? ನಾವು ಎಷ್ಟೋ ಕೃಷಿಕರ ಮನೆಗಳಿಂದ ಬಂದವರು, ಅಡಿಕೆ ತೋಟ ಉಂಟು, ಹತ್ತು ಕಂಡಿ ಅಡಿಕೆ ಆಗುವ ತೋಟ ಅಪ್ಪ ನಮಗೆ ಮಾಡಿಕೊಟ್ಟಿದ್ದಾನೆ. ನಾವು ಒಂದೆರಡು ಕಂಡಿ ಹೆಚ್ಚು ಬೆಳೆ ಆಗುವ ಹಾಗೆ ಮಾಡಿ ನಮ್ಮ ಮಕ್ಕಳಿಗಾಗುವಾಗ ಹನ್ನೆರಡು ಕಂಡಿ ಮಾಡಿ ಕೊಡುವುದು ಒಳ್ಳೆಯದು. ತೀರ ಕೌಟುಂಬಿಕವಾಗಿ ಹೇಳ್ತೇನೆ ನಾನು. ಇಲ್ಲ, ಆಗುವುದಿಲ್ಲ. ಕನಿಷ್ಠ ಹತ್ತು ಕಂಡಿ ಆಗುವ ತೋಟವನ್ನು ಹಾಳು ಮಾಡದೆ ಕೊಡುವುದಾದರೂ ಒಳ್ಳೆಯದು. ಅದು ಆಗುವುದಿಲ್ಲ. ನಾವು ತೋಟವನ್ನು ಪೂರ ಹಾಳು ಮಾಡಿ ಕುಡಿದೋ ತಿಂದೋ ಮುಗಿಸಿ ಮತ್ತು ಮಕ್ಕಳಿಗಾಗುವಾಗ ಏನೂ ಇಲ್ಲ ಅಂತ ಮಾಡುವುದು ಶತ ಅಪರಾಧ ಆಗ್ತದೆ. ನಾವು ಕಲಾವಿದರಾದವರು ಮುಂದಿನ ತಲೆಮಾರಿಗೆ ಹಸ್ತಾಂತರಿಸುವಾಗ ಈ ರಂಗಭೂಮಿ ಸಂಪನ್ನವಾಗಿ ನಮಗೆ ಹೇಗೆ ಬಂತೋ, ಸಾಧ್ಯ ಆದರೆ ಒಳ್ಳೆಯದನ್ನು ಕೂಡಿಸಿ, ಇಲ್ಲದಿದ್ದರೆ ಅದನ್ನು ಕೆಡಿಸದೆ ಚಂದ ಮಾಡಿಕೊಡುವ ಹೊಣೆ ನಮಗುಂಟು. ಇದನ್ನು ಈ ಕಲಾ ಚೌಕಟ್ಟನ್ನು ಮೀರದೆ ಒಬ್ಬ ಕಲಾವಿದ ಹೇಗಿರಬೇಕು ಅನ್ನೋ ಮಾತಿನಲ್ಲಿ ನಾನು ಗ್ರಹಿಸಿದೆ. ಅಂಡಲ ದೇವಿಪ್ರಸಾದ್ ಶೆಟ್ಟರು ಹೆಚ್ಚು ಪ್ರಾಯೋಗಿಕವಾಗಿ ನಮ್ಮ ಅನುಭವಕ್ಕೆ ಬಾರದಿರುವ, ಆದರೆ ತಾತ್ವಿಕವಾಗಿ ಬಹಳ ಉಪಯುಕ್ತವಾದ ಮಾತುಗಳನ್ನು ಹೇಳಿದರು. ಛಂದಸ್ಸಿನ ಛಂದೋಬಂಧದ ಕುರಿತಾಗಿ ಮಾತ್ರ ಬಂಧವು ಅಂಶಗಣವು ಒಟ್ಟಾಗಿ ಒಂದು ಹಾಡಿನಲ್ಲಿ ಹೇಗೆ ಬರಬಹುದು, ಅದನ್ನು ಹಾಡುವ ವಿಧಾನ ಏನು ಅನ್ನೋದನ್ನು ಕೂಡ ಅವರು ಸ್ವತಃ ಹಾಡಿ ವಿವರಿಸಬಲ್ಲ ಸಮರ್ಥ ಭಾಗವತರೇ ಇದ್ದಾರೆ. ಆಮೇಲಿನದ್ದು ಇಬ್ಬರು ಸಕ್ರಿಯರಾಗಿರುವ, ಮೇಳದ ತಿರುಗಾಟದ ವ್ಯಾಪಕ ಅನುಭವ ಇರುವ, ಹಳೆಯ ಶೈಲಿಯ ಪ್ರತಿನಿಧಿಯಾಗಿರುವ ಪುಂಡಿಕಾಯಿ ಗೋಪಾಲಕೃಷ್ಣ ಭಟ್ರು ಮತ್ತು ಹಳೆಯ ಮನೋಧರ್ಮದ ಪ್ರತಿನಿಧಿಯಾಗಿರುವ ನನ್ನ ಸ್ನೇಹಿತ ಕೊಂಕಣಾಜೆ ಚಂದ್ರಶೇಖರ ಭಟ್ರು. ನಾನು ಇವರ ಇಬ್ಬರ ಮಾತುಗಳನ್ನು ತುಂಬ ಆಸಕ್ತಿಯಿಂದ ನಾನು ಕೇಳಿದೆ. ಯಾಕಂದರೆ ನಾವು ಯಾವುದನ್ನು ಮರೆತಿದ್ದೇವೆ ಅಂತ ಇವತ್ತು ಭಾವಿಸ್ತೇವೋ, ಮಯ್ಯರು ಹೇಳಿದ ಅಪಸವ್ಯಗಳಿಗೆ ಕಾರಣವಾಗಿದೆ ಅಂತ ನಾವು ತಿಳಿದಿದ್ದೇವೋ, ಅಂತಹ ಪರಿವರ್ತನೆ ಆಗದೇ ಇರುವ ಒಂದು ಹಳೆಯ ಸಾಂಪ್ರದಾಯಿಕ ಪ್ರದರ್ಶನ ವಿಧಾನವನ್ನು ಚೆನ್ನಾಗಿ ಬಲ್ಲ ಮತ್ತು ಅದನ್ನು ನಿರ್ವಹಿಸಬಲ್ಲ ಪುಂಡಿಕಾಯಿ ಭಾಗವತರ ಕುರಿತು ಏನು ಹೇಳ್ತಾರೆ ಅನ್ನೋದು ಬಹಳ ಮುಖ್ಯವಾದ ಸಂಗತಿ ಅಂತ ನನ್ನ ಗ್ರಹಿಕೆ.
ಒಡ್ಡೋಲಗ ಪ್ರಾರಂಭ ಆಗುವಲ್ಲಿಂದ ಮಂಗಳದವರೆಗೆ ಬಹುಪಾಲು ತಪ್ಪಿ ಹೋಗಿದೆ ಅನ್ನುವುದನ್ನೇ ಪುಂಡಿಕಾಯವರು ಹೇಳಿದರು. ಯಾಕೆ ತಪ್ಪಿದೆ ಅಂದರೆ, ಸರಿಯಾಗಿ ಇದ್ದದ್ದು ಹೇಗೆ ಅಂತ ಈಗ ಮಾಡುವವ ಗೊತ್ತಿಲ್ಲ, ಅವನಿಗೆ ಗೊತ್ತಿಲ್ಲ. ಆದ ಕಾರಣ ಅವ ಹೀಗಿದ್ದರೆ ಸಾಕು ಅಂತ ಮಾಡ್ತಾನೆ. ಮತ್ತು ನಮ್ಮಲ್ಲಿ ಇನ್ನೊಂದು ದೊಡ್ಡ ಸಮಸ್ಯೆ ಇದೆ. ನಾನು ಅವರೇ ಹೇಳಿದ ಮಾತಿಗೆ ಪೂರಕವಾಗಿ ನನ್ನ ಅಭಿಪ್ರಾಯವನ್ನು ಸೇರಿಸ್ತಾ ಇದ್ದೇನೆ. ಈಗ ಎಲ್ಲ ಕಡೆ ಕ್ಲಾಸುಗಳು ಯಥೇಚ್ಛವಾಗಿ ನಡೀತವೆ. ಹಿಮ್ಮೇಳದಿಂದ ತೊಡಗಿ ಮುಮ್ಮೇಳದ ಕ್ಲಾಸುಗಳು ಬಹಳ ಬಹಳ, ಇನ್ನೂ ಬಹುಶಃ ಪ್ರಸಂಗ ರಚನೆಯ ಕ್ಲಾಸುಗಳು ನಡೀಬಹುದು, ನನಗೆ ಗೊತ್ತಿಲ್ಲ. ಇಷ್ಟು ಕ್ಲಾಸುಗಳಲ್ಲಿ ಕಲಿಸಬೇಕಾದದ್ದನ್ನು ಪಟ್ಟು ಹಿಡಿದು ಕಲಿಸಿ ಅದು ಬಂದ ಮೇಲೆ ಮುಂದಿನ ಪಾಠಕ್ಕೆ ಹೋಗುವ ಸಾಧ್ಯತೆಗಳು ಉಂಟಾ? ಕರ್ಗಲ್ ವಿಶ್ವೇಶ್ವರ ಭಟ್ರ ಶಿಷ್ಯ ನಾನು ನಾಟ್ಯದಲ್ಲಿ. ನಾನು ವೇಷ ಮಾಡೋದು ಬಿಟ್ಟಿದ್ದೇನೆ, ಕುಣಿತ ಮರ್ತಿದ್ದೇನೆ. ಆದರೆ ಅವರು ಕಲಿಸಿದ್ದು ಮೊತ್ತ ಮೊದಲು ತಾಳ ಬಡ್ದು ಬಾಯಿಯಲ್ಲಿ ಅದನ್ನು ಹೇಳಿ, ಆದ ಕಾರಣ ಅದು ಕಾಲಿಗೆ ಬರುವಾಗ ಲಯ ಬಿಟ್ಟು ಹೋಗಲಿಲ್ಲ. ಇವತ್ತು ವೇಷ ಮಾಡಿದರೂ ಕುಣಿತ ಬರಲಿಕ್ಕಿಲ್ಲ ನನಗೆ, ಆದರೆ ಲಯ ಬಿಡಲಿಲ್ಲ ನಾನು. ಅಷ್ಟು ಖಚಿತವಾಗಿ ಬಂದ ಮೇಲೆ ಮುಂದಿನದನ್ನು ಹೇಳಿಕೊಡ್ತಾ ಇದ್ರು. ಬಹುಶಃ ನಮ್ಮ ಕ್ಲಾಸು ಮಾಡುವ ಗುರುಗಳಾದವರು ಇಷ್ಟು ಖಚಿತತೆಗೆ ಬದ್ಧರಾದರೆ ಸಾಧ್ಯವೋ ಅಂತ ನನಗೆ ಗೊತ್ತಿಲ್ಲ. ಮುಂದಿನ ತಲೆಮಾರಿನಲ್ಲಿ ಈ ಆಸಕ್ತಿಯನ್ನು, ಈ ಎಚ್ಚರವನ್ನು ಇಟ್ಟುಕೊಂಡ ಕಲಾವಿದರು ಬಂದರೂ ಬರಬಹುದು. ಯಾಕಂದರೆ ಸಭಾ ಕ್ಲಾಸನ್ನು ಕಲಿಸಿ ಇದನ್ನು ಹೀಗೆ ಮಾಡಬೇಕು ಅಂತ ಹಿಮ್ಮೇಳದವರಿಗೂ ವೇಷಧಾರಿಗಳಿಗೂ ಹೇಳಿಕೊಡುವ ಗುರುಗಳು ಕಟ್ಟುನಿಟ್ಟಾಗಿ ಮಾಡಿದರೆ ಹಾಗೆ ಬಂದು ಮೇಳಕ್ಕೆ ಸೇರಿದವ ಅದನ್ನು ಪಕ್ಕನೆ ಮರೀಲಿಕ್ಕಿಲ್ಲ. ಆಗ ಭಾಗವತರ ಹೇಳಿದಾಗ ಇವತ್ತು ಮಾಡಬೇಕು ಅಂತಂದರೆ ಒಬ್ಬನಾದರೂ ಸಿದ್ಧನಿರ್ತಾನೆ ಅದನ್ನು ಮಾಡಲಿಕ್ಕೆ. ಅಂದರೆ ನಮ್ಮ ತರಬೇತಿಯಲ್ಲಿ ಕೂಡ ಸಣ್ಣ ಲೋಪ ಉಂಟು. ಮುಂದಿನ ಜನಾಂಗವನ್ನು ನಾವು ಸುಮ್ಮನೆ ಹುಡುಗರ ಹಾಳಾಗಿದ್ದಾರೆ, ಮೊಬೈಲ್ ನೋಡ್ತಾರೆ, ಯೂಟ್ಯೂಬ್ ಅಲ್ಲ, ಅಷ್ಟೇ ಅಲ್ಲ, ಕಲಿಸುವಲ್ಲಿಯೂ ನಮ್ಮ ಸಮಸ್ಯೆ ಉಂಟು. ಮತ್ತು ಇನ್ನೊಂದು ಸಮಸ್ಯೆ ಅಂತಂದರೆ ಕಲಿಸುವ ಹೆಚ್ಚು ಸ್ಟ್ರಿಕ್ಟ್ ಮಾಡಿದರೆ ಈ ಈ ವಾರ ಇದ್ದ ಮೂವತ್ತು ಮಕ್ಕಳು ಬರುವ ತಿಂಗಳಿಗೆ ಆಗುವಾಗ ಮೂರೇ ಜನ. ಈ ಗುರು ಪಾಪ ಬಸ್ ಹಿಡ್ಕೊಂಡು ಹೋಗಿ ಹೋದ ಖರ್ಚು ಸಿಕ್ಕದ ಒಂದು ಸ್ಥಿತಿ ಬರ್ತದೆ. ಆಗ ಎಂತಾಗಬೇಕಂದ್ರೆ ನಿಜವಾದ ಆಸಕ್ತರು ಯಾರಿದ್ದಾರೆ ಅವರಿಗೇ ಕಲಿಸಲಿಕ್ಕೆ ಹೋಗಬೇಕಲ್ಲದೆ ಫ್ಯಾನ್ಸಿಯಾಗಿ ಕಲೀಲಿಕ್ಕೆ ಬಂದವರು ಇದನ್ನು ಉಳಿಸಿ ಯಾರು ಅಂತ ಪೂರ್ಣ ಭರವಸೆಯನ್ನು ಯಾರೂ ತಳೆಯುವ ಹಾಗಿಲ್ಲ. ಎಲ್ಲರಿಗೂ ಶಿಕ್ಷಣ ಅಂತ ನಾವು ಕಡ್ಡಾಯ ಮಾಡಲಿಕ್ಕೆ ಹೋದ ಮೇಲೆ ಏನಾಗಿದೆ ಅಂತ ನೋಡಿ. ಈಗ ಮೊನ್ನೆ ಮೊನ್ನೆ ಸರ್ಕಾರ ಹೇಳ್ತದೆ ಮೂವತ್ತೈದು ಪರ್ಸೆಂಟ್ ಬೇಕು ಅಂತಿಲ್ಲ, ಮೂವತ್ತ್ಮೂರು ಪರ್ಸೆಂಟ್ ತೆಕ್ಕೊಂಡ್ರೂ ಸಾಕು ಅಂತ. ಬರುವ ವರ್ಷ ಒಂದು ಇಪ್ಪತ್ತು ಪರ್ಸೆಂಟ್ ತೆಕ್ಕೊಂಡ್ರೂ ಸಾಕು ಅಂತ. ಯಕ್ಷಗಾನದಲ್ಲಿ ಹಾಗೆ ಆದಾಗ ಈ ಇಪ್ಪತ್ತು ಪರ್ಸೆಂಟ್ನವರೆಲ್ಲೋ ವೇಷ ಮಾಡೋದು, ಇಪ್ಪತ್ತು ಪರ್ಸೆಂಟ್ನವರೆಲ್ಲೋ ಹಾಡೋದು, ಇಪ್ಪತ್ತು ಪರ್ಸೆಂಟ್ನವರೆಲ್ಲೋ ಚೆಂಡಮದ್ದಲೆ ಬಾರಿಸುವುದು. ಮತ್ತೆ ಹಾಗೆ ಸ್ವಾಮಿ ನೀವು ಒಳ್ಳೆಯ ಪ್ರದರ್ಶನವನ್ನು, ಪರಂಪರೆಯನ್ನು ಮುಂದುವರಿಸುವ ನಿರೀಕ್ಷೆ ಇಟ್ಟುಕೊಳ್ಳಿಕ್ಕೆ ಸಾಧ್ಯ? ಹೀಗೆ ಪ್ರಾಯೋಗಿಕ ತೊಂದರೆಗಳು ಕೂಡ ಇದ್ದಾವೆ. ಅಲ್ಲಿಯೂ ಪುಂಡಿಕಾಯಿಯವರ ಮಾತಿನಲ್ಲಿ ಇದ್ದ ಕಾಳಜಿ ಏನು ಅಂತಂದರೆ, ಭಾಗವತರಿಗೆ ಗೊತ್ತಿಲ್ಲ. ನಿಜವೇ. ಯಾಕೆ ಗೊತ್ತಿಲ್ಲ ಅಂದರೆ ಇನ್ನೊಬ್ಬರು ಭಾಗವತರು ಕೇಳಲಿಕ್ಕೆ ಆಗುವುದಿಲ್ಲ. ಈ ಸಂವಹನದ, ನಾನಾಗ ಹೇಳಿದ ಅದೇ ಸೂತ್ರ, ಸಂವಹನದ ತೊಡಕುಂಟು. ಹಳೆಯ ತಲೆಮಾರು ಮತ್ತು ಹೊಸ ತಲೆಮಾರು ಹೀಗೆ ದಾಟುವಾಗ ಅದನ್ನು ಬಿಟ್ಟು ಕಟ್ಟಾಗಿ ಹೋಯ್ತದು. ಆ ಯಾವಾಗ ಕೊಂಡಿ ಕಳಚಿತೋ ಆಗ ನಿಮಗೆ ಹಳತನ್ನು ಹೇಗೆ ಮುಂದುವರಿಸಲಿಕ್ಕೆ ಸಾಧ್ಯ? ಮತ್ತು ಇನ್ನೊಂದು, ಭಾಗವತರು ಕಾರಣ ಅಂತ ಭಾಗವತರೇ ಹೇಳಿದರು. ಅವರ ಪ್ರಾಮಾಣಿಕವಾದ ಆತ್ಮವಿಮರ್ಶೆಯನ್ನು ನಾನು ಒಪ್ಪುತ್ತೇನೆ. ಆದರೆ ಭಾಗವತರು ಒಬ್ಬರೇ ಕಾರಣ ಅಲ್ಲ, ತುಂಬ ಜನರ ಕೊಡುಗೆ ಉಂಟು ಇದರಲ್ಲಿ. ಯಾಕಂದರೆ ಜನಪ್ರೀತಿ ಅನ್ನುವುದೊಂದು ದೊಡ್ಡ ಪ್ರವಾಹ. ಅದೀಗ ಒಂದು ಹತ್ತಿಪ್ಪತ್ತು ವರ್ಷಗಳಿಂದ ಕಲಾವಿದರನ್ನು ತೇಲಿಸಿ ಮುಳುಗಿಸಿ ಸಮುದ್ರದವರೆಗೂ ಒಯ್ಯುತ್ತಾ ಉಂಟು. ಈ ಪ್ರವಾಹದ ವೇಗದಲ್ಲಿ ಅದಕ್ಕೆ ಎದುರಾಗಿ ನಿಂತು ನನ್ನ ಕ್ರಮ ಹೀಗೆ ಅಂತ ಖಚಿತವಾಗಿ ಹೇಳಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಸ್ವಾಮಿ. ವೃತ್ತಿಯಾಗಿ ಮಾಡುವವ ಸಂಪಾದನೆ ತಪ್ಪಿ ಹೋಗುವ ಕೆಲಸ ಮಾಡಿಯಾನ. ಒಬ್ಬ, ನಾನಾಗ ಮಾತಾಡುವಾಗ ಬಂದ ಮಾತು ಅದು, ಸ್ವಲ್ಪ ಇನ್ನೊಂದು ಐದು ನಿಮಿಷದಲ್ಲಿ ಮುಗಿಸ್ತೇನೆ. ಮಾತಾಡುವಾಗ ಬಂದ ಮಾತು, ಭಾಗವತನ ಸ್ಥಾನ ದೊಡ್ಡದು, ಅವನಿಗೆ ಹೇಳುವ ಅಧಿಕಾರ ಉಂಟು, ಎಲ್ಲ ಸರಿ ಗೊತ್ತು ಉಂಟು ಅಂತ ಇಟ್ಟುಕೊಳ್ಳಿ. ಅವನಿಗೊಂದು ಮೂರು ವರ್ಷದ ತಿರುಗಾಟದ ಅನುಭವ ಉಂಟು, ಭಾಗವತ ಹೊಸ ಹುಡುಗ. ವೇಷಧಾರಿ ಒಂದು ಇಪ್ಪತ್ತೈದು ವರ್ಷದ ಅನುಭವ ಇದ್ದವ, ಅವ ಜನಪ್ರಿಯ ಸ್ಟಾರು. ಅವ ಅವನಿಗೆ ಶೈನ್ ಆಗಲಿಕ್ಕೆ ನಮ್ಮ yakshagana ಭಾಷೆಯಲ್ಲಿ ಏನು ಬೇಕು ಅದನ್ನು ಮಾಡಿ ಅಂತ ಭಾಗವತನಿಗೆ ಹೇಳ್ತಾನೆ. ನೋಡುವ, ಭಾಗವತ ಆಗೋದಿಲ್ಲ ಅಂತ ಹೇಳಿ, ಇಲ್ಲ ಅವು ಸಂಪ್ರದಾಯತೆ ಅನ್ನೋ ಪೂಜೆ ಅಂತ ಹೇಳಿ ಅವನು ಬರುವ ವರ್ಷಕ್ಕೆ ಅವ ಇಲ್ಲ ಮೇಳದಲ್ಲಿ ಅಷ್ಟೇ, ಸ್ಟಾರ್ ಕಲಾವಿದನಿಗೆ ಎಂಥದ್ದು ಆಗೋದಿಲ್ಲ. ನೀವು ಹೇಳಿ ಭಾಗವತರ ತಪ್ಪು ಅಂತ ಹೇಗೆ ಹೇಳುವ ನಾವು? ಎಲ್ಲರ ಕೊಡುಗೆಯೂ ಉಂಟಿದರಲ್ಲಿ. ಹಾಗಾಗಿ ನಾವು ಜನಪ್ರೀತಿಯ, ಜನಾಭಿಮಾನದ ಮೆಚ್ಚುಗೆಯ ಹುಚ್ಚುಹೊಳೆಯಲ್ಲಿ ತೇಲಿ ಹೋಗುವ ಮೊದಲು ಈ ರಂಗಭೂಮಿಯನ್ನು ಚೊಕ್ಕವಾಗಿ ಇಟ್ಟುಕೊಳ್ಳಲಿಕ್ಕೆ ನಾವೆಷ್ಟು ಕೊಡಬಹುದು ಎನ್ನುವುದನ್ನು ಆಲೋಚನೆ ಮಾಡಿದರೆ ಬಹುಶಃ ಇಂಥ ಶಿಬಿರಗಳಿಗೆ ಸಾರ್ಥಕತೆ ಬರ್ತದೆ. ನೋಡಿ, ಕೊಂಕಣಾಜೆಯವರ ಮಾತಿನಲ್ಲಿ ಕೂಡ ಆ ನಾನಾಗ ಹೇಳಿದ ಒಂದು ಸೂತ್ರ ಮುಂದುವರೆದಿದೆ. ಮದ್ದಲೆಗಾರರು ಹೇಗಿರಬೇಕು, ಹೇಗೆ ಬದ್ಧತೆ ಇರಬೇಕು. ಅವರು ತಮಾಷೆಯಾಗಿ ಹೇಳಿದ್ರು, ಬೆಳಿಗ್ಗೆ ಒಂಬತ್ತುವರೆಗೆ ಬಂದಿದ್ದೇನೆ ನಾನು, ಒಂಬತ್ತು ಗಂಟೆಗೆ ಬಂದಿದ್ದೆ, ಒಂಬತ್ತು ಮುಕ್ಕಾಲಕ್ಕೆ ನಾನು ಬಂದಿದ್ದೇನೆ, ನಾವು ಕೊನೆಯವರೆಗೆ ನಿಂತಿದ್ದೇವೆ. ಹೀಗೆ ನಿಂತು ಸಾಕ್ಷಿಯಾಗುವ ಕೆಲಸ ಮದ್ದಲೆಗಾರನದ್ದು ಅಂತ. ಸಾಕ್ಷಿಯಾದವ ಅವ ಹೆಚ್ಚಿನ ವಿಷಯಕ್ಕೆ ಕೈ ಹಾಕುವುದಿಲ್ಲ, ನೋಡ್ತಾನವ. ಬಹುಶಃ ಮದ್ದಲೆಗಾರ ನಾವು ಎಲ್ಲವನ್ನೂ ನೋಡ್ತಾ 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 ಆ ತಿಳುವಳಿಕೆಯನ್ನು ತುಂಬಿಕೊಂಡಿರಬೇಕು, ಅದನ್ನು ದಾಟಿಸಲು ಬೇಕು.
ಪರಂಪರೆಯ ಬಗ್ಗೆ ಒಂದು ಮಾತು ಬಂತು. ಅವರು ಹೇಳ್ತಾ, ಯಾರೋ ಒಬ್ಬ ಒಂದು ಹೊಸತನ್ನು ಮಾಡ್ತಾನೆ, ಹೊಸತನ್ನು ಮಾಡಿದ್ದು ಮುಂದುವರಿಯುತ್ತದೆ. ಹಾಗಾಗಿ ಆಗ ಅವರು ಹೇಳಿದ ಒಂದು ಏನು ಜ್ಞಾನದೃಷ್ಟಿಯಿಂದ ನೋಡಲಿಕ್ಕೆ ಸುಪಾರ್ಶ್ವಕ ಮೇಜಿಗೆ ಹಾರ್ತಾನೆ ಹತ್ತಾನೆ ಅಂತ ಇಟ್ಕೊಳ್ಳಿ. ಆಗ ಒಂದು ಚೆಂಡೆ ನುಡಿತಬೇಕು. ಅದು ಮೊದಲು ಇರಲಿಲ್ಲಪ್ಪ, ಮತ್ತೆ ಶುರುವಾಗಿದೆ. ಇದು ಪರಂಪರೆಯಾಗಿ ಮುಂದುವರೆದಾಗ ಅವ್ರು ಹೇಳಿದಾಗ ಪ್ರತಿಯೊಂದಕ್ಕೂ ದಿತ್ತವೋ ತೈತತಕತವೋ ಕೊಡುವ ಸ್ಥಿತಿ ಬಂದರೆ ಅದನ್ನು ಪರಂಪರೆ ಅಂತ ಗ್ರಹಿಸಿದರೆ, ಎಷ್ಟೋ ನಮ್ಮಲ್ಲಿ ಹಳತ್ತೆಲ್ಲ ಶ್ರೇಷ್ಠ ಅಂತ ಹೇಳಬೇಡಿ, ಕೆಲವೆಲ್ಲ ಬಿಡಬೇಕಾದ್ದು ಕಿರಿಕಿರಿ ಆಗಬಹುದಾದ್ದೆಲ್ಲ ಉಂಟು. ಇಂಥದ್ದೇ ಮುಂದುವರಿಯೋದಿಲ್ವೇ? ಹಾಗೆ ಏನಾಗಬೇಕು, ಆ ಹಳತಿ ಖಚಿತವಾಗಿ ಇದು ಅಂತ ಹೇಳುವವರಾದರೂ ಇರಬೇಕಲ್ಲ ಒಟ್ಟಿಗೆ. ತುಂಬ ಮೇಳಗಳು ಹೊಸ್ತು ಹೊಸ್ತು ಶುರುವಾಗ್ತದೆ. ಕೆಲವು ಮೇಳ ವರ್ಷಕ್ಕೆ ತೊಡಗುವಾಗ ಒಂದಾಟ, ಮುಗಿಸುವಾಗ ಒಂದಾಟ ಮಾಡುವ ಮೇಳಗಳಿದ್ದಾವೆ. ಇಂತಹ ಮೇಳಗಳಿಗೆ ಬರುವ ಕಲಾವಿದರು ಕೂಡ ಅಂತಹ ಪ್ರಾಜ್ಞರೇನೂ ಆಗಿರುವುದಿಲ್ಲ. ಅವರು ಎಲ್ಲಿಯೋ ಕೇಳಿದ್ದನ್ನು ಎಲ್ಲಿಯೋ ನೋಡಿದ್ದನ್ನು ಗ್ರಹಿಸಿಕೊಂಡು ಹಾಗೆ ಮಾಡಲಿಕ್ಕೆ ಹೊರಡುತ್ತಾರೆ. ಅದು ಮುಂದುವರೆದು ಜನಪ್ರಿಯ ಆದ ಕೂಡಲೇ ಅದು ಪರಂಪರೆ ಆಗ್ತದೆ ಅಂತ. ನಮ್ಮಲ್ಲಿ ಜನಪ್ರಿಯತೆಯ ಎನ್ನುವ ಒಂದು ಏನು ಅಮಲು ಉಂಟಲ್ಲ, ಅದು ಎಂತೆಂತಹ ಪರಂಪರೆಗಳನ್ನು ಕೂಡ ಸೃಷ್ಟಿಸಿಬಿಡ್ತದೆ. ತುಂಬ ಹಿಂದೆ ಯುದ್ಧದ ಬಿಲ್ಲಿಗೆ ಸೈಕಲ್ ಬೆಲ್ಲನ್ನು ಕಟ್ಟಿಕೊಂಡು ಬರೋ ಕ್ರಮ ಇತ್ತು, ಟ್ರಿಂಗ್ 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 ಅಂತ. ಕನ್ನಡಕ ಹಾಕ್ಕೊಂಡು ಬಂದು ವೇಷ ಮಾಡೋದು ಇತ್ತಂತೆ. ಅಂದರೆ ಇದನ್ನೆಲ್ಲ ನಾವು ಪರಂಪರೆ ಅಲ್ಲ ಅನ್ನೋ ದೃಷ್ಟಿಯಿಂದ ಬಿಡ್ತಾ ಬಂದೆವು. ಹಾಗೆ ತೆಕ್ಕೊಳ್ಳುವಾಗಲೂ ಬಿಡುವಾಗಲೂ ಯಾವುದು ತ್ಯಾಜ್ಯ ಯಾವುದು ಸ್ವೀಕಾರ್ಯ ಎನ್ನುವುದರ ಬಗ್ಗೆ ನಮಗೆ ಎಚ್ಚರ ಬೇಕು. ಅದು ಎಚ್ಚರ ಬೇಕು ಅಂತಂದರೆ ಕೊಂಕಣಾಜಿಯವರು ಹೇಳಿದ ಹಾಗೆ ಆ ಮದ್ದಲೆಗಾರನ ಪ್ರಜ್ಞೆ ನಮ್ಮಲ್ಲಿರಬೇಕು, ಸಾಕ್ಷಿಯಾಗುವ ಪ್ರಜ್ಞೆ ನಮ್ಮಲ್ಲಿರಬೇಕು. ಮತ್ತು ಇನ್ನೊಂದು, ಅವರು ಹಿಮ್ಮೇಳದವರಾಗಿ ಅವರು ಅದನ್ನು ಹೇಳಿದ್ದನ್ನು ನಾನು ಬಹಳ ಬಹಳ ಗೌರವದಿಂದ ಮೆಚ್ಚಿ ಒಪ್ಪುತ್ತೇನೆ. ಭಾಗವತರನ್ನು ಓವರ್ಟೇಕ್ ಮಾಡಬಾರದು ಅಂತ ಹೇಳಿದರು ಅವರು. ಒಬ್ಬ ಚೆಂಡೆಗಾರ, ಒಬ್ಬ ಮದ್ದಲೆಗಾರ, ಇದನ್ನು ಹೇಳುವುದೇ ನಮ್ಮಲ್ಲಿ ಆತ್ಮಸಾಕ್ಷಿ ಉಂಟು ಅನ್ನುವುದರ ದ್ಯೋತಕ. ನಮ್ಮಲ್ಲಿ ಆಗ್ತಾ ಇರುವುದು ಹಿಮ್ಮೇಳ ಮುಂದೆ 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 ಬಂದಿದೆ, ಮುಮ್ಮೇಳ ಹಿಂದೆ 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 ಹೋಗಿದೆ. ಮೊನ್ನೆ ಬಡಗಿನ ಒಬ್ಬರು ತರುಣ ಭಾಗವತರು ಸಿಕ್ಕಿದ್ರೆ ಎಂಥದ ಮಾತಾಡುವಾಗ, ಎಲ್ಲ ರಂಗದಲ್ಲಿ ವೇಷಧಾರಿಗಳೇ ನಮ್ಮ ಭಾಗವತಿಕೆಯನ್ನೆಲ್ಲ ನಿಯಂತ್ರಿಸಿಬಿಡ್ತಾರೆ ಅಂತಂದರು. ತೊಂದರೆ ಇಲ್ಲ ಭಾಗವತರೇ, ನಿಮಗಿನ್ನೂ ಅನುಭವಕ್ಕೆ ಬರಬೇಕಷ್ಟೇ. ತಾಳಮದ್ದಲೆಯಲ್ಲಿ ನಮ್ಮ ಹಿಮ್ಮೇಳದವರು ಅರ್ಥಧಾರಿಗಳನ್ನೆಲ್ಲ ನಿಯಂತ್ರಿಸ್ತಾ ಇದ್ದಾರೆ, ಹಾಗಾಗಿ ಅಲ್ಲಿ ಅದು ಇಲ್ಲಿ ಹೀಗಾಗ್ತದೆ ಅಂತ ಹೇಳಿದೆ ನಾನು. ಅಂತಹ ವೈಪರೀತ್ಯಗಳಾಗದೇ ಇರಲಿ, yakshagana ರಂಗಭೂಮಿ ಕಲಾವಿದರಿಂದ ಸಂಪನ್ನವಾಗಲಿ ಅಂತ ಹಾರೈಸ್ತಾ, ಅಂತಹ ಈ ಪ್ರಯತ್ನಕ್ಕೆ ಮಯ್ಯರನ್ನು ಮತ್ತೊಮ್ಮೆ ಅಭಿನಂದಿಸ್ತಾ, ಒಂದು ನಮ್ಮ ಮನೆಯಲ್ಲೇ ಒಂದು ಗೋಷ್ಠಿ ನೋಡಿದ, ಇಡೀ ದಿವಸದ ಶಿಬಿರದ ಕಾರ್ಯಕ್ರಮಗಳನ್ನು ನೋಡಿದ ಅನುಭವವನ್ನು ಕೊಟ್ಟದ್ದಕ್ಕೆ ಹಾಗೆ ಅವರಿಗೂ ಕೃತಜ್ಞತೆಗಳನ್ನು ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.